ಮೊನ್ನೆ ಮಂಗಳೂರಲ್ಲಿ ಅಬ್ದುಲ್ ರಹ್ಮಾನ್ ಅಂತ ಹೇಳಿ ಕೊಲೆ ಆದ್ ಕೊಲೆ ಆದ್ನಲ್ಲ, ಅವನು ಕೊಲೆ ಮಾಡಿದವನು ಅವ್ರ ತಂದೆಗೆ ಹೋಗಿ ರಕ್ತ ಕೊಟ್ಟಿದ್ದಾನೆ. ಅವ್ರಿಗೆ ರಿವೆಂಜ್ ಕಿಲ್ಲಿಂಗ್ ಅಲ್ಲಿ ಯಾರು ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನ ಕರ್ಸಿ ಕೊಲೆ ಮಾಡತಕ್ಕಂಥದ್ದು ವಿಶ್ವಾಸಘಾತ ಕೆಲಸ. ಗೃಹ ಸಚಿವರು ನಾಳೆಯಿಂದ ಯಾರೇ ರೌಡಿ ಸತ್ರೇನು ಹೋಗ್ತಾರ ಅಂತ ಕೇಳಬೇಕಾಗತ್ತೆ. ಅವ್ರನ್ನ ದ ಮಕ್ಕಳನ್ನ ದಾರಿ ತಪ್ಪಿಸಿರೋ ಸಂಘಟನೆಗಳ ಮೇಲೆ ಏನ್ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ಗೃಹ ಸಚಿವರು ಅಥವಾ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಗೃಹ ಸಚಿವರು ಅಂತಲೂ ಸಹ ಹೇಳ್ಬೇಕಾಗತ್ತೆ. ಈ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಕೋಮು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ಒಂದು ಮೊದಲ ಹೆಜ್ಜೆ ಇಟ್ಟಿದ್ದಾರೆ.
ನೆಕ್ಸ್ಟ್
ಬಹಳಷ್ಟು ಚರ್ಚೆಗಳು ಬರ್ತಾ ಇದೆ. ಅಲ್ಲಿ ಒಬ್ಬರು ಕೊಲೆ ಆಗಿದೆ, ನಲ್ವತ್ತೈವತ್ತು ಜನ ಬಂದು ಕೊಲೆ ಮಾಡಿದ್ದಾರೆ. ಕೊಲೆ ಆದವ್ರ ಮೇಲೆ ಎರಡು ಕೊಲೆ ಕೊಲೆ ಕೇಸಿದೆ, ರೌಡಿ ಶೀಟರಲ್ಲಿದ್ದಾರೆ. ಗೃಹ ಸಚಿವರು ನಾಳೆಯಿಂದ ಯಾರೇ ರೌಡಿ ಸತ್ರೇನು ಹೋಗ್ತಾರ ಅಂತ ಕೇಳಬೇಕಾಗತ್ತೆ. ರೌಡಿಗಳು ಜ ಜಗಳಗಳು ಮಾಡಿಕೊಂಡು ರೌಡಿ ಶೀಟ್ರಲ್ಲಿ ಇದ್ದವ್ರನ್ನ ಇವ್ರು ಯಾವುದೋ ಕಾರಣಕ್ಕೆ ಅವ್ರನ್ನ ಮಾಡಿ, ಅವ್ರ ತಂದೆ ತಾಯಿಗಳ ಮೇಲೆ ಬಹಳ ಗೌರವ ಇದೆ, ಅವ್ರನ್ನ ದ ಮಕ್ಕಳನ್ನ ದಾರಿ ತಪ್ಪಿಸಿರೋ ಸಂಘಟನೆಗಳ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಬೇಕು. ಗೃಹ ಸಚಿವರು ಯಾರು, ನಮ್ಮ ಯಾರೋ ಸದಸ್ಯರು ಹೇಳಿದ್ರು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ಗೃಹ ಸಚಿವರು ಅಥವಾ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಗೃಹ ಸಚಿವರು ಅಂತಲೂ ಸಹ ಹೇಳ್ಬೇಕಾಗತ್ತೆ. ಪ್ರಜಾಪ್ರಭುತ್ವದಲ್ಲಿ ಈ ದೇಶದಲ್ಲಿ ನಾವು ತೆರಿಗೆ ಕಟ್ಟತಕ್ಕಂಥ ಜನ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಸಹ ಹಕ್ಕಿದೆ. ಎಲ್ಲರ ಮೂಲಭೂತ ಜವಾಬ್ದಾರಿ ಏನು ಒಂದು ಸಮ ಸಂವಿಧಾನದ ಅಂತ ಹೇಳಿದ್ರೆ ಎಲ್ಲರ ಜೀವ ಮತ್ತು ಆಸ್ತಿ ಪ ಆಸ್ತಿ ಮತ್ತು ಆಸ್ತಿಯನ್ನು ಕಾಪಾಡ್ತಕ್ಕಂಥ ಮೂಲಭೂತ ಜವಾಬ್ದಾರಿ. ಅದನ್ನ ನಡೆಸೋ ಸಂದರ್ಭದಲ್ಲಿ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಯಾರೋ ರೌಡಿ ಶೀಟ್ರಲ್ಲಿ ಇದ್ದಾರೆ ಯಾವುದೋ ಧರ್ಮದವರು ಅಂತ ಹೇಳಿದ್ರೆ ಅವ್ರ ಹತ್ರ ಹೋಗಿ ನೋಡ್ಲಿಕ್ಕೆ ಆಗೋದಿಲ್ಲ. ಅಥವಾ ಇನ್ನೊಂದು ಧರ್ಮದವರು ಅಮಾಯಕರು. ಮೊನ್ನೆ ಮಂಗಳೂರಲ್ಲಿ ಅಬ್ದುಲ್ ರಹ್ಮಾನ್ ಅಂತ ಹೇಳಿ ಅವ್ರ ಕೊಲೆ, ರಿವೆಂಜ್ ರಿವೆಂಜ್ ಕಿಲ್ಲಿಂಗ್ ಅದು. ಸಭಾ ಸಭಾಧ್ಯಕ್ಷರೇ, ಆ ಹುಡುಗ ಯಾರು ಕೊಲೆ ಮಾಡಿದ್ದ ನೋಡಿ, ಯಾವ
ಸರ್, ಪ್ರವೀಣ್ ನೆಟ್ಟರ್ ಅಮಾಯಕ ಅಲ್ವಾ?
ಕೂಡಿ ಅವ್ರು ಮಾತಾಡಿ ಆಮೇಲೆ ಮಾತಾಡು. ನೀನು ಮಂತ್ರಿನ ಅವ್ರು ಹೇಳಿ ನೀವು ಹೇಳಕತ್ತಾರ ಆಮೇಲೆ.
ಯಾವ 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 ಯಾರ ಅಬ್ದುಲ್ ರಹ್ಮಾನ್ ಅಂತ ಕೊಲೆ ಮಾಡಿದ್ರಲ್ಲ, ಕೊಲೆ ಆದ್ ಕೊಲೆ ಆದ್ನಲ್ಲ, ಅವನು ಕೊಲೆ ಮಾಡಿದವನು ಅವ್ರ ತಂದೆಗೆ ಹೋಗಿ ರಕ್ತ ಕೊಟ್ಟಿದ್ದಾನೆ. ಅವ್ರಿಗೆ ರಿವೆಂಜ್ ಕಿಲ್ಲಿಂಗ್ ಅಲ್ಲಿ ಯಾರು ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನ ಕರ್ಸಿ ಕೊಲೆ ಮಾಡತಕ್ಕಂಥದ್ದು ವಿಶ್ವಾಸಘಾತ ಕೆಲಸ ಯಾವತ್ತೂ ಸಹ ಈ ಕರ್ನಾಟಕದಲ್ಲಿ ಆಗಿಲ್ಲ. ಇದೊಂದು ಹೊಸ ಸೃಷ್ಟಿ ಮಾಡ್ತಾ ಇದ್ದಾರೆ. ಆದ್ರಿಂದ ಗೃಹ ಸಚಿವರು ನಿರ್ದಾಕ್ಷಿಣ್ಯವಾಗಿ ಯಾವುದೇ ಧರ್ಮ ಜಾತಿ ನೋಡದೆ ನ್ಯಾಯವನ್ನು ಎಲ್ರಿಗೂ ಸಹ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ.
ಭಾರತಿ ಶೆಟ್ಟಿ, ಭಾರತಿ ಶೆಟ್ಟಿ ನೋಡಿ, ಸಮಯ ಇರ್ಲಿಲ್ಲ ಅಂತ ಕೊಟ್ಟಿದ್ದೀನಿ, ಅದನ್ನ ದುರುಪಯೋಗ ಮಾಡ್ಕೋಬೇಡ್ರಿ.
ಸಭ.